ಹಾಯ್ ಹಲೋ ಮುದ್ದು ಮಕ್ಕಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರಾಗಿ ಇದ್ದೀನಿ. ನಾನಿವತ್ತು ನಿಮಗೆ ರ ಗ ಸ ದ ಅ ಈ ಐದು ಅಕ್ಷರಗಳನ್ನು ಓದೋದು ಮತ್ತು ಬರೆಯೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ರೆಡಿ, ನೀವು ರೆಡಿನಾ ಮಕ್ಕಳೇ? ಮಕ್ಕಳೇ, ನಾನಿವತ್ತು ನಿಮಗೆ ಒಂದನೇ ಮೈಲಿಗಲ್ಲಿನ ಪರಿಚಯ ಮಾಡಿಕೊಡ್ತೀನಿ. ಈಗ ನೋಡಿ, ಯಾವ ಅಕ್ಷರ ಬರುತ್ತೆ? ಇದೇನು? ರ. ಯಾವ ಅಕ್ಷರ ಇದು? ರ. ಈಗ ನೋಡಿ, ಗ. ಇನ್ನೊಂದ್ಸಲ ಓದಿ, ಗ. ಈಗ ನೋಡಿ, ಸ. ಇದು ಯಾವ ಅಕ್ಷರ? ಸ. ಸ. ಈಗ ನೋಡಿ, the. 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 ಈಗ ನೋಡಿ, ಅ. ಅ. ಯಾವ ಅಕ್ಷರ? ಅ. ಈಗ ನೋಡಿ, ಈ ರ ಗ ಸ ದ ಅ ಈ ಐದು ಅಕ್ಷರಗಳನ್ನು ನಾವು ಉಪಯೋಗಿಸಿ ಯಾವ್ಯಾವ ಪದಗಳನ್ನು ಮಾಡಬಹುದು ಅನ್ನೋದನ್ನು ಚಿತ್ರ ಸಮೇತ ನೋಡೋಣವಾ? ಈಗ ನೋಡಿ, ರ ಸ ರಸ. ಇನ್ನೊಂದ್ಸಲ ಓದಿ, ರಸ. ಈಗ ನೋಡಿ, ಅ ರ ಅರ. ಅರ. ಈಗ ನೋಡಿ ಮಕ್ಕಳೇ, ಸ ರ ಸರ. ಸರ. ಈಗ ಗ ರ ಗರ. ಗರ. ಈಗ ಯಾವ ಶಬ್ದ ಬಂತು? ದ ರ ದರ. ದರ. ಈಗ ನೋಡಿ, ದ ರ ಗ ದರಗ. ದರಗ. ಈಗ ದ ಸ ರ ದಸರ. ಈಗ ಅ ರ ಸ ಅರಸ. ಅರಸ. ಈಗ ಗ ರ ಗ ಸ ಗರಗಸ. ಗರಗಸ. ಈಗ ಅರಸರ ದಸರ. ಅರಸರ ದಸರ. ಈಗ ನೋಡಿ, ಗರಗಸದ ಗರಗರ. ಗರಗಸದ ಗರಗರ.
ಕಾರ್ಡುಗಳು ಇರ್ತವೆ. ಆ ಕಾರ್ಡುಗಳು ಯಾವ ರೀತಿಯಾಗಿರ್ತವೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಇಲ್ಲಿ ಕೆಂಪು ಪಟ್ಟಿ ಕಾಣಿಸ್ತಾ ಇದೆ ಅಲ್ವಾ? ಇದು ನಿಮಗೆ ಅಂದರೆ ಒಂದನೇ ತರಗತಿ ಮಕ್ಕಳಿಗಿರುವಂತಹ ಕಾರ್ಡುಗಳು. ಇಲ್ಲಿ ಈ ಮೂಲೆಯಲ್ಲಿ ಒಂದು ಅಂತ ಬರೆದಿದೆ, ಕಾಣಿಸ್ತಾ ಇದೆಯಾ? ಇದು ಮೈಲಿಗಲ್ಲು ಸಂಖ್ಯೆ. ಇಲ್ಲಿ ನೋಡಿ ಯಾವುದಿದೆ? ಒಂದು ಎರಡು ಅಂದರೆ ಹನ್ನೆರಡು. ಇದು ಮೆಟ್ಟಿಲ್ ಸಂಖ್ಯೆ. ಈಗ ಇಲ್ಲಿ ನೋಡಿ ಒಂದು ಚಿತ್ರ ಕಾಣಿಸ್ತಾ ಇದೆ ಅಲ್ವಾ? ಇದು ಯಾವುದು? ಲೋಗೋ ಅಂತ ಕರಿತೀವಿ. ಇಲ್ಲಿ ನಾಯಿ ಲೋಗೋ ಇದೆ. ನಾಯಿ ಲೋಗೋ ಇದ್ದಾಗ ಚಿತ್ರವನ್ನು ಹೆಸರಿಸಬೇಕು. ಇಲ್ಲಿ ನೋಡಿ ಯಾವ ಚಿತ್ರ ಇದೆ? ಇವ್ರ್ಯಾರು? ಅರಸ. ಅರಸ. ಇದು ಏನು? ಗರಗಸ. ಹೌದಾ? ಈಗ ನೋಡಿ ಇಲ್ಲೇನಿದೆ? ಅರ. ಇದೇನು? ಅರ. ಇದು ಏನು? ಸರ. ಈಗ ನೋಡಿ ಮತ್ತೆ ಬೇರೆ ಕಾರ್ಡ್ ಬಂತು. ಯಾಕಂದ್ರೆ ಹೇಗೆ ನೋಡೋದು ಗೊತ್ತಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಯಾವ ಚಿತ್ರ ಇದೆ? ಕರು ಚಿತ್ರ ಇದೆ. ಅಂದರೆ ಲೋಗೋ ಕರು ಇದೆ. ಲೋಗೋ ಕರು ಇದ್ದಾಗ ಆಕಾರ ಗುರುತಿಸೋ ಅಕ್ಷರ ಪಟ್ಟಿ ಅಂದರೆ ಒಂದೇ ಥರ ಇರುವಂತಹ ಅಕ್ಷರಗಳು ಯಾವ್ಯಾವು ಅನ್ನೋದನ್ನ ನಾವು ಇಲ್ಲಿ ನೋಡ್ಕೋಬೇಕು. ನೋಡಿ ಮಕ್ಕಳೇ, ಇಲ್ಲೆಲ್ಲ ಒಂದೇ ಥರ ಅಕ್ಷರ ಇದೆ. ಏನಿದು? ರ ರ ರ ರ ಒಂದೇ ಥರ ಇದೆ ಅಲ್ವಾ? ಈಗ ನೋಡಿ ಇದು ಯಾವ ಅಕ್ಷರ? ಗ. ಗ ಒಂದೇ ಥರ ಇದೆ ಅಲ್ವಾ? ಈಗ ನೋಡಿ ಇದು ಏನು? ಸ. ಯಾವ ಅಕ್ಷರ? ಸ. ಈಗ ನೋಡಿ ಇದು ಏನು? ದ. ಯಾವ ಅಕ್ಷರ ಇದು? ದ. ಈಗ ನೋಡಿ ಅ. ಅ. ಈಗ ಒಂದೊಂದಾಗಿ ಓದಿದ್ರೆ ರ ಗ ಸ ದ ಅ ಈ ಅಕ್ಷರಗಳು. ಈಗ ರ ಹೇಗೆ ಬರೆಯೋದು ಅಂತ ನೋಡೋಣ. ಇಲ್ಲಿನೂ ಕೂಡ ನೋಡಿ ಮಕ್ಕಳೇ, ಲೋಗೋ ಏನಿದೆ? ಲೇಖನಿ ಹಿಡಿದು ಬರೆಯುತ್ತಿರುವ ಕೈ ಇದಿದ್ದಾಗ ಇಲ್ಲಿ ಅಕ್ಷರ ಬರವಣಿಗೆ ಅಂತ ಇರುತ್ತೆ. ಇಲ್ಲಿ ನೋಡಿ ರ ಹೇಗೆ ಬರೆಯೋದು ಅಂತ ಮೊದಲೇದಾಗಿ ಮೇಲಿಂದ ತಗೊಳ್ಬೇಕು, ಹೀಗೆ ಸೊನ್ನೆ ಥರ ಸುತ್ತಬೇಕು, ಅಡ್ಡಗೆರೆ ಎಳಿಬೇಕು, ಮತ್ತೆ ಮೇಲ್ ಬರಿಬೇಕು. ಇನ್ನೊಂದ್ಸಲ ನೋಡೋಣವಾ? ನೋಡಿ ಹೀಗೆ ಕೆಳಗಿಂದ ಮತ್ತೆ ಮೇಲೆ ತಗೊಂಡು ಇದನ್ನು ಜೋಡಿಸ್ಬೇಕು. ನಂತರ ಎಡಗಡೆಯಿಂದ ಅಡ್ಡಗೆರೆ ಎಳೆದು ಹೀಗೆ ಮೇಲ್ ಮಾಡಿದರೆ ರ ಆಯಿತು.
ಈಗ ರ ಬರೆಯೋದು ಹೇಗಂತ ಗೊತ್ತಾಯ್ತ್ವಾ ಮಕ್ಕಳೇ ನಿಮಗೆ? ಈಗ ಗ ಹೇಗೆ ಅಂತ ನೋಡೋಣ. ನೋಡಿ, ಮೊದಲು ಕೆಳಗಿಂದ ಹೀಗೆ ತಗೊಳ್ಬೇಕು, ನಂತರ ಅಡ್ಡಗೆರೆ ಹಾಕಿ ಹೀಗೆ ಮೇಲೆ ಕೊಂಬು ಹಾಕಬೇಕು. ಇನ್ನೊಂದ್ಸಲ ನೋಡೋಣವಾ? ಈಗ ನೋಡಿ, ಹೀಗೆ ಬರೆದು ಕೆಳಗೆ ಮತ್ತೆ ಕೈ ಕೆಳಗೆ ಹೀಗೆ ಇಳಿಸ್ಬೇಕು. ನಂತರ ಅಡ್ಡಗೆರೆ ತಕ್ಕೋದು, ಮೇಲ್ ಹೀಗೆ ಸೀದಾ ಮಾಡಬೇಕು. ಇವಾಗ ಗ ಅಕ್ಷರ ಬರ್ದಾಯ್ತು. ಈಗ ನೋಡಿ ಸ ಹೇಗೆ ಬರೆಯೋದು ಅಂತ ಕೆಳಗ್ಲಿಂದ ಹೀಗೆ ತಗೊಂಡು ಹೀಗೆ ಮೇಲ್ ಬರಬೇಕು. ಮತ್ತೆ ಇಲ್ಲಿ ಚಿಕ್ಕದಾಗಿ ಒಂದು ವೃತ್ತ ಹಾಕಿ ಮತ್ತೆ ಅಡ್ಡಗೆರೆ ಹಾಕಿ ಮೇಲೆ ಹೀಗೆ ಬರಿಬೇಕು. ಇವಾಗ ಸ ಆಯಿತು. ಇನ್ನೊಂದ್ಸಲ ನೋಡೋಣವಾ? ಸ ನೋಡಿ ಹೇಗೆ ಬರಿತಾ ಇದ್ದೀನಿ ಅಂತ. ಹೀಗೆ ಹೀಗೆ ತಗೊಂಡು ಮತ್ತೆ ಹೀಗೆ ಮಾಡಿದರೆ ಸ ಆಯಿತು. ಈಗ ಮತ್ತೆ ಯಾವ ಅಕ್ಷರ ಇದು? The. The ಹೇಗೆ ಬರೆಯೋದು ಅಂತ ನೋಡೋಣವಾ? ಇಲ್ಲಿ ನೋಡಿ, ಹೀಗೆ ಬಂದು ಹೀಗೆ ಮಾಡಿ ಮತ್ತೆ ಹೀಗೆ ಇಲ್ಲಿಂದ ಮತ್ತೆ ಹೀಗೆ ಮಾಡಬೇಕು. ಇದು ದ. ಇನ್ನೊಂದ್ಸಲ ಬರೆಯೋಣವಾ? ಇದು ನೋಡಿ, ಹೀಗೆ ಬಂದು ಹೀಗೆ ಹೀಗೆ ಬಂದು ಮತ್ತೆ ಹೀಗೆ, ಇದು ದ. ಈಗ ನೋಡಿ ಅ ಅಕ್ಷರ ಹೇಗೆ ಬರೆಯೋದು ಅಂತ. ಹೀಗೆ ಮಾಡಿ ಇಲ್ಲಿಂದ ಮೇಲೆ ಬಂದು ಮತ್ತೆ ಹೀಗೆ ಮಾಡಬೇಕು. ಇನ್ನೊಂದ್ಸಲ ನೋಡೋಣವಾ? ನೋಡಿ, ಹೀಗೆ ಇಲ್ಲಿಂದ ಶುರು ಮಾಡಿ ಕೆಳಗಿಳಿಸ್ಕೊಂಡು ಮತ್ತೆ ಮೇಲೆ ಬಂದು ಮತ್ತೆ ಹೀಗೆ ಮಾಡಬೇಕು. ಈಗ ಅ ಬರ್ದಾಯ್ತಲ್ವಾ? ಈಗ ಈ ಅಕ್ಷರಗಳನ್ನು ನೀವು ಓದಿದ್ರಿ, ಬರೆದ್ರಿ. ಈಗ ಇಲ್ಲಿರುವಂತಹ ಪದಗಳನ್ನು ನೀವು ಓದಬೇಕು ಮಕ್ಕಳೇ. ಮತ್ತೆ ಇಲ್ಲಿ ಕಾರ್ಡು ಬದಲಾಗಿದೆ ನೋಡಿ, ಗಮನಿಸಿ. ಲೋಗೋ ಏನಿದೆ ಇಲ್ಲಿ? ಹಸು ಇದೆ. ಹಸು ಇದ್ದಾಗ ಚಿತ್ರಪದವನ್ನು ನೀವು ಓದಬೇಕು. ಈಗ ಇದು ಏನು? ಸ ರ, ಸರ. ಇದು ಏನು? ಅ ರ, ಅರ. ಇದು ಏನು? ಅ ರ ಸ, ಅರಸ. ಇದು ಏನು? ಗ ರ ಗ ಸ, ಗರಗಸ. ಈಗ ನೋಡಿ, ಈ ಎಲ್ಲ ಅಕ್ಷರಗಳನ್ನು ಪದಗಳಾಗಿ ಇಲ್ಲಿ ಬರೆದಿದ್ದಾರೆ. ಈಗ ಇನ್ನೊಂದ್ಸರಿ ಇದೇನೇನಂತ ಓದೋಣವಾ ಈ ಪದಗಳನ್ನು. ಈಗ ನೋಡಿ, ಇದೇನು? ರಸ. ಇದು ಗರ, ಇದು ಸರ, ಇದು ದರ, ಇದು ಅರ, ಇದು ಸರಸ.
ದರಗ, ದಸರ, ಅರಸ, ಅಗಸ, ಗರಗಸ, ಗರಗರ, ಸರಸರ, ದರ ದರ. ಜಾಣ ಮಕ್ಕಳು, ನಿಮಗೂ ಓದಕ್ಕೆ ಬರ್ತಾ ಇದೆಯಾ? ಈಗ ನೋಡಿ, ಇಲ್ಲೇನು ಬರ್ದಿದೆ? ಅರಸರ, ದಸರ. ಇಲ್ಲಿ ಗರಗಸದ ಗರಗರ. ಈಗ ನೋಡಿ ಮಕ್ಕಳೇ, ಇಲ್ಲಿ ಮತ್ತೆ ಏನಾಯಿತು? ಲೋಗೋ ಬೇರೆ ಬಂದಿದೆ. ನೋಡಿ, ಏನು ಚಿತ್ರ ಇದು? ಕುರಿ. ಕುರಿ ಕಾರ್ಡ್ ಬಂದಾಗ ಇಲ್ಲಿ ಚಿತ್ರ ಕಾಣಿಸ್ತಾ ಇದೆಯಲ್ಲ, ಈ ಚಿತ್ರಗಳಿಗೆ ಇಲ್ಲಿರುವ ಪದಗಳು ಯಾವ್ಯಾವು ಅನ್ನೋದನ್ನ ನೀವು ಜೋಡಿಸ್ಬೇಕು. ಅದಕ್ಕೆ ಮೊದಲಿಗೆ ಯಾವ್ಯಾವ ಚಿತ್ರ ಇದ್ದಾವೆ ಅನ್ನೋದನ್ನ ನೋಡೋಣ. ಇದು ಯಾವ ಚಿತ್ರ? ಇದು ಗರಗಸ, ಅರಸ, ಅರ ಸರ, ದರಗ, ದಸರ. ಇಷ್ಟು ಪದಗಳು ಇಲ್ಲಿ ಚಿತ್ರಗಳಿವೆ. ಈ ಚಿತ್ರಗಳಿಗೆ ಯಾವ್ಯಾವ ಪದಗಳು ಎಲ್ಲಿದೆ ಅನ್ನೋದನ್ನ ನೀವಿವಾಗ ಹೊಂದಿಸ್ಬೇಕು. ಮೊದಲೇ ಚಿತ್ರ ಏನಿದೆ ನೋಡಿ, ಏನಿದು? ಗರಗಸ. ಎಲ್ಲಿದೆ ನೋಡಿ ನೋಡಿ ಇಲ್ಲಿ. ಅರಸ ಎಲ್ಲಿದೆ? ಅರಸ ಅನ್ನೋ ಪದ ಇಲ್ಲಿ. ಮೂರನೇ ಚಿತ್ರ ಏನಿದೆ? ಅರ. ಎಲ್ಲಿದೆ ನೋಡಿ? ಅರ. ಈಗ ನೋಡಿ, ಇದು ಏನು? ಸರ. ಹೌದಾ? ಈಗ ನೋಡಿ ಮಕ್ಕಳೇ, ಇದು ಯಾವ ಚಿತ್ರ? ದ ರ ಗ ಇಲ್ಲಿದೆ. ಈಗ ನೋಡಿ, ಇದು ಯಾವ ಚಿತ್ರ? ದ ಸ ರ, ದಸರ. ಈಗ ಗೊತ್ತಾಯ್ತಾ ಯಾವ ರೀತಿಯಾಗಿ ಕಾರ್ಡುಗಳು ಇರ್ತಾವೆ ಅಂತ? ಹೀಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ನಾವೆಲ್ಲ ಅಭ್ಯಾಸ ಪುಸ್ತಕ ಕೊಟ್ಟಿದ್ದೀವಿ ಅಲ್ವಾ? ಸ್ಕೂಲಲ್ಲಿ ಕೊಟ್ಟಿದ್ದಾರೆ. ಅಮ್ಮ ಓದಿಸ್ತಾ ಇದ್ದಾರಾ? ಸ್ವಲ್ಪ ಜನ ಓದಿಸ್ತಾ ಇದ್ದಾರೆ, ಇನ್ನು ಸ್ವಲ್ಪ ಜನ ಓದಿಸ್ತಾ ಇಲ್ಲ. ಯಾರಿಗೆ ಓದ್ಲಿಕ್ಕೆ ಬರ್ತಾ ಇಲ್ವೋ, ಈಗ ನಿಮ್ಗೆ ಅರ್ಥ ಆಯ್ತಲ್ವಾ ಮಕ್ಕಳೇ, ಹೇಗೆ ಓದೋದು ಮತ್ತು ಬರೆಯೋದು ಅಂತ? ನಿಮ್ಗೆ ಕೊಟ್ಟಿರುವಂತಹ ಅಭ್ಯಾಸ ಪುಸ್ತಕದಲ್ಲಿ ಇದೇ ಅಕ್ಷರಗಳಿದೆ. ಅದನ್ನು ನೀವು ನಕಲು ಮಾಡಿ ಬರ್ಕೊಂಡು ಶಾಲೆ ಪ್ರಾರಂಭವಾದ ಮೇಲೆ ನನಗೆ ತಂದು ತೋರಿಸ್ತೀರಿ ತಾನೇ? ಅಲ್ಲಿವರೆಗೂ ಬಾಯ್, thank you.